Hi hello ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ಅಗರದಲ್ಲಿರುವ ಜಗನ್ನಾಥ್ ದೇವಾಲಯ ಇದು. ಇದು ಓಲ್ಡ್ ದೇವಸ್ಥಾನ, ಇವಾಗ ಲೇಟೆಸ್ಟ್ ಆಗಿ ಇನ್ನ ರೆಡಿ ಆಗಿದೆ. ಅದು ತೋರಿಸ್ತೀನಿ ಬನ್ನಿ.
Believe blogs ಇದು Kannada channel bro.
Welcome back, ನನ್ನ ಹೆಸರು ಶಿವಕುಮಾರ್. ಇದು ಹಳೇದಂದ್ರೆ ತುಂಬ ಹಳೇದನ್ನೆಲ್ಲ, ಇದು ಸ್ವಲ್ಪ ರೀಮಾಡೆಲಿಂಗ್ ಮಾಡಿದ್ದಾರೆ ಈ ದೇವಸ್ಥಾನ. ಇದೆಲ್ಲ ಆಚೆ ಕಡೆ ಹಾಕಿರೋ ಫ್ರೇಮ್ ಎಲ್ಲಾನು ರೀಮಾಡೆಲಿಂಗ್ ಮಾಡೋದಕ್ಕೇನೆ ಅವಾಗ ತೆಗ್ದಿರೋ ಶೂಟಿಂಗ್ ಇದು ನಾನು. ಬಟ್ ಮತ್ತೆ ಲೇಟೆಸ್ಟ್ ಆಗಿ ಮಾಡಿದ್ಮೇಲೆ ಮತ್ತೆ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅದೂ ಇದೆ, ಅದನ್ನು ನೀವು ನೋಡ್ಬೋದು. ಮೊದಲೇ ಹೇಗಿತ್ತು, ಇವಾಗ ಹೇಗಿದೆ ಅಂತ ತೋರಿಸ್ತಿದ್ದೀನಿ ನಾನು. ಎಕ್ಸಲೆಂಟ್ ಟೆಂಪಲ್ ಇದು. ನಾನು ಕನ್ಸ್ಟ್ರಕ್ಷನ್ ಮಾಡ್ತಿರುವಾಗಲೇ ಹೋಗಿದ್ದೆ ನಾನು ಒಂದ್ಸಲ, ಅವಾಗ ವಿಡಿಯೋ ಮಾಡಿದ್ದೆ ನಾನು. ಮತ್ತೆ ಅದೇ ಕ್ಲಿಪ್ ತಗೊಂಡು ಮತ್ತೆ ಇದರಲ್ಲೇನು ಹೊಸದನ್ನು ಮಿಕ್ಸ್ ಮಾಡಿ ನಿಮ್ಗೆ ತೋರ್ಸೋಣ ಅಂತ. ಕೆಲವೊಬ್ರು ನೋಡಿರ್ತಾರೆ, ಕೆಲವೊಬ್ರು ನೋಡಿರಲ್ಲ. ಇದು ವೆರಿ ಆದರೂ ಹಳೇದನ್ನು ತುಂಬ ಚೆನ್ನಾಗೇ ಇತ್ತು, ಏನಕ್ಕೆ ಚೇಂಜ್ ಮಾಡಿದ್ರು ಗೊತ್ತಿಲ್ಲ. ಇದನ್ನು ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿತ್ತು. ಏನಕ್ಕೆ ಏನೋ ಚೇಂಜ್ ಮಾಡಿದ್ದಾರೆ, ಬಟ್ ಕಲರ್ ಇವಾಗ ಸ್ವಲ್ಪ ಚೇಂಜ್ ಆಗಿದೆ. ಆ ಕಲರು ನೀವು ನೋಡ್ಬೋದು ಇದೇ ವಿಡಿಯೋಲ್ಲಿ. ಎಕ್ಸಲೆಂಟ್ ಆಗಿದೆ ಈ ದೇವಸ್ಥಾನ ಅಂತೂ. ನೀವು agara ಬ್ರಿಡ್ಜ್ ಮೇಲೆ ಹೋಗುವಾಗ ಈ ದೇವಸ್ಥಾನ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಪಕ್ಕದಲ್ಲೇ ನಮಗೆ ಆಂಜನೇಯ ಸ್ವಾಮಿನೂ ಇದ್ದಾರೆ, ನೀವು ಅಲ್ಲಿನೂ ವಿಸಿಟ್ ಮಾಡ್ಬೋದು. ನೀವು ಇಲ್ಲಿ ನಿಂತ್ಕೊಂಡ್ರೇನೆ ಕಾಣಿಸ್ತಾನೆ. ತುಂಬ ಬ್ಯೂಟಿಫುಲ್ ಆಗಿತ್ತು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇವಾಗಲೂ ಇದನ್ನೇ ಸ್ವಲ್ಪ ಇದನ್ನೆಲ್ಲ ತೆಗೆದು ಮತ್ತೆ ರೀಫಿಟ್ ಮಾಡಿದ್ದಾರೆ. ಎಲ್ಲ ಅದನ್ನು ತೆಗೆದ್ಬಿಟ್ಟು ಮತ್ತೆ ರೀಫಿಟ್ ಮಾಡಿದ್ದಾರೆ. ಇದು ಕಲರ್ ಏನಾದರೂ ಡಲ್ ಆಯ್ತಂತ ಏನನ್ನ ತೆಗೆದ್ಬಿಟ್ರು ಏನೋ ಗೊತ್ತಿಲ್ಲ, ಬಟ್ ಇವಾಗ ಮಾಡಿರೋದನ್ನು ಬೇರೆ ಕಲರ್ ಮಾಡಿದ್ದಾರೆ. ಫುಲ್ ಟೋಟಲ್ಲೇ ಚೇಂಜ್ ಮಾಡಿದ್ದಾರೆ ನೋಡಿ. ಹಳೇದೆಲ್ಲ ಹೀಗಿತ್ತು ಅಂದರೆ ಎಲ್ಲಿ ಸ್ಟಾಪ್ ಮಾಡಿಲ್ಲ ಇವರು. ವರ್ಕ್ ಪಾಡಕ್ಕೆ ವರ್ಕ್ ನಡೀತಾ ಇತ್ತು, ದರ್ಶನಗಳ ಪಾಡಕ್ಕೆ ದರ್ಶನ ನಡೀತಾ ಇತ್ತು, ಹಂಗೆ ಕಂಪ್ಲೀಟ್ ಮಾಡಿದ್ದಾರೆ. ಏನೇನೋ ಕೆಲವೊಂದು ದಿನ ಯಾವಾಗನ್ನ ಇಲ್ಲ, ಆ ಸಮಯದಲ್ಲಿ ಏನು ಇರಲ್ಲ ಬಿಡಿ, ಹಂಗೆ ಕಂಟಿನ್ಯೂನೇ ಆಗಿರುತ್ತೆ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಶಿಲ್ಪಕಲೆ ಅಂತೂ ಸಿಕ್ಕಾಪಟ್ಟೆ, ನಾರ್ಮಲ್ ಸ್ಟೋನ್ ಯಾವುದೂ ಇಲ್ಲ ಇದರಲ್ಲಿ. ಇದು ಡಿಫ್ರೆಂಟ್ ಟೈಪ್ ಸ್ಟೋನು.
ನೋಡಿ ಏನು ಡಿಸೈನ್ ಇದೆ, ಎಷ್ಟು ನೀಟಾಗಿದೆ. ನಿಮ್ಗೆ ಯಾರಿಗಾದ್ರೂ ಕಾರಣ ಗೊತ್ತಿದ್ರೆ ಏನಕ್ಕೆ ಚೇಂಜ್ ಮಾಡಿದ್ರು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಲೇಟೆಸ್ಟಾಗಿ ಬಂದಿರೋ ಇದು. ನಾನು ಬ್ರಿಡ್ಜ್ ಮೇಲಿಂದ ಶೂಟ್ ಮಾಡಿರೋ ವಿಡಿಯೋ ಇದು. ಎಕ್ಸಲೆಂಟ್ ಆಗಿದೆ ಇದು. ಇದನ್ನು ಕಲರ್ ನನಗೆ ಬ್ರಿಡ್ಜ್ ಮೇಲೆ ಹೋಗುವಾಗಲೇ ನೋಡಿದ್ದೆ ನಾನು, ಮತ್ತೆ ರಿಟರ್ನ್ ಬರುವಾಗ ಮತ್ತೆ ಶೂಟ್ ಮಾಡಿರೋದು, ವಿಡಿಯೋ ಮಾಡಿರೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ, ಎಕ್ಸಲೆಂಟ್ ಆಗಿದೆ. Super super super. Anjaneya ಸ್ವಾಮಿನೂ ಮಾಡ್ತಾ ಇದ್ರು ಆವಾಗ, ಇವಾಗ ಆಂಜನೇಯ ಸ್ವಾಮಿನೂ ರೆಡಿಯಾಗಿದ್ದಾನೆ. ಅದನ್ನು ರೀಪೈಂಟಿಂಗ್ ಏನೋ ಸ್ವಲ್ಪ ಅದನ್ನು ರೀಮಾಡೆಲಿಂಗ್ ಮಾಡಿದ್ದಾರೆ. ಹಳೆತನನ್ನ ಏನು ಹಾಳು ಮಾಡದೆ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಇಷ್ಟ ಆಯ್ತಾ? ಇಷ್ಟವಾದರೆ ನೋಡಿ ಹಾಗೆ ಹೋಗಬೇಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.